ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ನಮಸ್ಕಾರ, ನೆಕ್ಸ್ಟ್ ಜನ್ ಆಸ್ಟ್ರೋ ವೀಕ್ಷಕರಿಗೆ ಸ್ವಾಗತ. ಈ ದಿನ ನಾವು ಆ ವಾರ ಫಲದಲ್ಲಿ 17ನೇ ತಾರೀಕು ನವೆಂಬರ್ನಿಂದ 23ನೇ ತಾರೀಕುವರೆಗೂ ನೋಡೋಣ. ಇದರಲ್ಲಿ ಬಹಳ ಮುಖ್ಯವಾಗಿ ಹೇಳೋದಾದರೆ, ನಾವು ಜ್ಯೋತಿಷ್ಯದಲ್ಲಿ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಏನಂತಂದರೆ, ನೀವೊಬ್ಬರು ಜ್ಯೋತಿಷ ಹತ್ರ ಹೋಗ್ತೀರಾ, ನಿಮ್ಮ ಜಾತಕವನ್ನು ತೋರಿಸ್ತೀರಾ, ಅವ್ರು ಹೇಳ್ತಾರೆ ನಿಮಗೆ ಕಾಳಸರ್ಪ ದೋಷ ಇದೆ, ಪಿತೃದೋಷ ಇದೆ, ಬೇರೆ ಬೇರೆ ದೋಷಗಳ ಹೆಸರುಗಳನ್ನ ಹೇಳ್ತಾರೆ. ಈ ಕಾಳಸರ್ಪ ದೋಷದ ಬಗ್ಗೆ ಹೇಳಿ ಒಂದು ಪರಿಹಾರನೂ ಹೇಳ್ತಾರೆ. ಆದರೆ ಕಾಳಸರ್ಪ ದೋಷ ಅನ್ನೋದು ಜ್ಯೋತಿಷದಲ್ಲಿ ಇದೆಯಾ? ಯಾವ ಗ್ರಂಥದಲ್ಲೂ ಇಲ್ಲ. ನೀವು ಬೃಹತ್ ಪರಾಶರ ಹೋರಾಶಾಸ್ತ್ರ ಗ್ರಂಥವನ್ನು ನೋಡಿ, ಅಥವಾ ನೀವು ಬೃಹತ್ ಜಾತಕವನ್ನು ನೋಡಿ, ಅಥವಾ ಸಾರಾವಳಿಯನ್ನು ನೋಡಿ, ಯಾವುದೇ ಗ್ರಂಥವನ್ನು ನೋಡಿದ್ರೆ ಎಲ್ಲೂ ಕೂಡ ಇದ್ರ ಉಲ್ಲೇಖನೇ ಇಲ್ಲ. ಮತ್ತೆ ಹೇಗಿದು ಬಂದಿದೆ ಅಂತಂದರೆ, ಇದು ಕೇವಲ ಒಂದು ತಪ್ಪು ಕಲ್ಪನೆ ಮತ್ತು ಸಂಪಾದನೆಗೆ ಒಂದು ದಾರಿ ಕೂಡ ಆಗಿರುವಂಥದ್ದು. ಹಾಗಾಗಿ ನಿಜವಾದ ಜ್ಯೋತಿಷ್ಯದಲ್ಲಿ ಪರಿಹಾರಗಳಿಗೆ ಬಂದರೆ ಅಲ್ಲೂ ಕೂಡ ನಮಗೆ ದೊಡ್ಡ ದೊಡ್ಡ ಪೂಜೆಗಳು, gem stones, numerology, tarot card, ಆಮೇಲೆ ಇನ್ನು ಕೆಲವು ವಾಸ್ತುಗೆ ಸಂಬಂಧಪಟ್ಟಂಥ ನೆಗೆಟಿವ್ ಏನೇನು ಹೇಳ್ತಾ ಇದ್ದಾರೆ, ಇದು ಯಾವುದು ಕೂಡ ಇಲ್ಲ. ಪರಾಶರ ಮಹರ್ಷಿ ಹೇಳುವಂಥದ್ದು ದಾನ, ಮಂತ್ರಜಪ ಮತ್ತು ಈ ಥರ ಭಾಳ ಸಿಂಪಲ್ ಆಗಿರೋ ಪರಿಹಾರಗಳಿದೆ. ದಾನಗಳಲ್ಲಿ ಸಿಂಪಲ್ ದಾನಗಳು, ಹಾಗೆ ಮಂತ್ರಜಪಗಳು ಆ ಒಂದು ದಶಾ ಪೀರಿಯಡ್ ನಡೀತಿರುವಂಥ ಗ್ರಹಗಳಿಗೆ ಸಂಬಂಧಪಟ್ಟಂತಹ ಒಂದು ಪರಿಹಾರಗಳು. ಅದು ಬಿಟ್ಟು ಇಲ್ಲೇನಾಗ್ತಿದೆ ಅಂತಂದರೆ ತುಂಬ ಕಾಸ್ಟ್ಲಿ ಪೂಜೆಗಳನ್ನ ಸಜೆಸ್ಟ್ ಮಾಡ್ತಾರೆ, ಅದು ಯಾವುದು ಜ್ಯೋತಿಷದಲ್ಲಿ ಇಲ್ಲ. ಮತ್ತು ಎರಡನೇದಾಗಿ, ಜ್ಯೋತಿಷರು ನಮ್ಮ ಹಣೆ ಬರವನ್ನೇ ಚೇಂಜ್ ಮಾಡ್ತಾರೆ ಅನ್ನುವಂಥ ಭಾವನೆ ಇಟ್ಕೊಂಡು ಬಹಳ ತಪ್ಪು. ಯಾಕೆಂದರೆ ಕರ್ಮದ ಅನುಸಾರವಾಗಿ ಪ್ರಾರಬ್ಧ ಕರ್ಮ, ಕ್ರಿಯಾಮಾನ ಕರ್ಮ, ಸಂಚಿತ ಕರ್ಮಕ್ಕೆ ಅನುಸಾರವಾಗಿ ನಮ್ಮ ಜೀವನದಲ್ಲಿ ಹಲವಾರು ಘಟನೆಗಳು ಪೂರ್ವ ನಿರ್ಧಾರಿತವಾಗಿರುತ್ತೆ. ಆ ಘಟನೆಗಳನ್ನು 100% ಬದಲಾವಣೆ ಮಾಡೋಕ್ಕಾಗಲ್ಲ. ಬಟ್ ನಾವು ಪ್ರೊಟೆಕ್ಷನಿಗಾಗಿ ಈಗ ಮಳೆನ ನಿಲ್ಸೋಕ್ಕಾಗಲ್ಲ, ನಾವು ಹೇಗೆ ಛತ್ರಿಯನ್ನು ಉಪಯೋಗಿಸ್ತೀವೋ ಹಾಗೆ ಆ ದೃಷ್ಟಿಯಲ್ಲಿ ನೋಡಿದಾಗ ಸ್ವಲ್ಪ ನ್ಯೂಟ್ರಲ್ ಮಾಡ್ಬೋದು. ನೆಗೆಟಿವ್ ಇದನ್ನು ಬಿಟ್ಟರೆ 100% ನಮ್ಮ ಹಣೆ ಬರವನ್ನು ಯಾರೂ ಬದಲಾವಣೆ ಮಾಡೋಕ್ಕಾಗಲ್ಲ. ಜ್ಯೋತಿಷದ ಮುಖ್ಯ ಗುರಿ ನಾವು ಸತ್ಯವನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು. ಸಿಂಹರಾಶಿಗೆ ಸಂಬಂಧಪಟ್ಟಂತೆ ಈ ಒಂದು ವಾರ ಭವಿಷ್ಯದಲ್ಲಿ ಮುಖ್ಯವಾಗಿರೋ ಘಟನೆಗಳೇನೆಲ್ಲ ನಡೀಬೋದು ಅನ್ನೋದ್ರ ಬಗ್ಗೆ ನಾವು ಹೇಳೋದಾದರೆ, ಒಂದು ಮಂತ್ರೇಶ್ವರ ರಚಿತವಾದ ಫಲದೀಪಿಕ ಗ್ರಂಥದಲ್ಲಿ ಇರುವಂತಹ ಪದ್ಧತಿಗಳನ್ನು ಅನುಸರಿಸಿ, ಮತ್ತು ನಾಡಿ ಜ್ಯೋತಿಷದಲ್ಲಿ ಬಹಳ ಅಚ್ಚರಿ ಆಗುವಂತಹ ಗ್ರಹಗಳ ಒಂದು ಇದನ್ನು ಕೊಟ್ಟಿದ್ದಾರೆ. ಆಮೇಲೆ ಆರ್ ಜಿ ರಾವ್ ಅವರ ಒಂದು ಕೊಡುಗೆ ಅಪಾರವಾಗಿರುವಂಥದ್ದು. ಆರ್ ಜಿ ರಾವ್ ಅವರು ಉತ್ತಮವಾಗಿರೋ ಗ್ರಂಥಗಳನ್ನು ರಚಿಸಿದ್ದಾರೆ. ಅದರಲ್ಲಿ ಗ್ರಹಗಳ ಒಂದು ಕಾಂಬಿನೇಷನ್ನ ನೋಡಿ ಹೇಳುವಂಥದ್ದು. ಇಲ್ಲಿ ನಮಗೆ ಬರ್ತ್ ಟೈಮ್ ಇಂಪಾರ್ಟೆಂಟ್ ಆಗೋದಿಲ್ಲ. ಸೊ ಆ ಬೇಸ್ ಮೇಲೆ ನಾವು ರಾಶಿ ಭವಿಷ್ಯವನ್ನು ಹೇಳ್ಬೋದು. ಮತ್ತು ಹಸ್ತ ಸಾಮುದ್ರಿಕೆಯಲ್ಲೂ ಕೂಡ ನಾವು ಗ್ರಹಗಳ ಸ್ಥಿತಿಯನ್ನು ನೋಡ್ಬೋದು. ಮತ್ತು ಅವರ ವಯಸ್ಸಿಗೆ ತಕ್ಕಂತೆ ಗ್ರಹಗಳು ಬದಲಾವಣೆ ಆಗ್ತಿರೋದು ನೋಡಿ ಕೈಗೆ ಅಪ್ಲೈ ಮಾಡಬೇಕಾಗತ್ತೆ. ಸುಮ್ಮನೆ ನಾವು ಈ ರೇಖೆ ಇದ್ರೆ ಹಾಗೆ, ಆ ರೇಖೆ ಇದ್ರೆ ಹಾಗೆ ಅದಲ್ಲ, ಸೈಕಲಾಜಿಕಲ್ ಇದಾಗುತ್ತೆ ಅಷ್ಟೇ ಅದು. ಸೊ ಈಗ ಸಿಂಹರಾಶಿ ನೋಡೋದಾದರೆ ಕೇತು ಇರುವಂಥದ್ದು ರಾಶಿಯಲ್ಲಿ, ಸಪ್ತಮದಲ್ಲಿ ರಾಹು. ಇದು ಕೆಲವರಿಗೆ ಮದುವೆ ಸಂಬಂಧ ಬಂದು ಮಿಸ್ ಆಗೋ ಸಾಧ್ಯತೆ, ಆಮೇಲೆ ವೈವಾಹಿಕ ಜೀವನದಲ್ಲಿ ಕಿರಿಕಿರಿ, ಗಂಡ ಹೆಂಡತಿ ಮಧ್ಯೆ ಅನವಶ್ಯಕವಾಗಿರೋ ಕಿರಿಕಿರಿಗಳಾಗೋ ಸಾಧ್ಯತೆ ಇರುತ್ತೆ. ಸಣ್ಣ ಸಣ್ಣ ವಿಚಾರಕ್ಕೆ ನೀವು ಅಂದ್ಕೊಂಡೇ ಇರಲ್ಲ, ಅಷ್ಟು ಸಣ್ಣ ಸಣ್ಣ ವಿಚಾರಗಳಿಗೆ ಕಿರಿಕಿರಿ, ಜಗಳ ಆಗುವಂಥ ಸಾಧ್ಯತೆ ಇರೋದ್ರಿಂದ ಯೂಶ್ವಲ್ ಆಗಿ ಸಿಂಹರಾಶಿಯವರಿಗೆ ಕೋಪ ಜಾಸ್ತಿ ಅನ್ನೋದಕ್ಕಿಂತ ಸ್ವಲ್ಪ ಡಾಮಿನೇಟಿಂಗ್ ನೇಚರ್ ಜಾಸ್ತಿ ಇರುತ್ತೆ. ತನ್ನ ತನ್ನ ಮಾತನ್ನು ಎಲ್ಲರೂ ಕೇಳಬೇಕು ಅನ್ನೋ ಇದಿರುತ್ತೆ ಅವ್ರಿಗೆ. ಸೊ ಆ ಸಂದರ್ಭದಲ್ಲಿ ವೈವಾಹಿಕ ಜೀವನದಲ್ಲಿ ಖಚಿತವಾಗಿರುವಂತಹ ಇಶ್ಯೂಸ್ ಬರೋ ಸಾಧ್ಯತೆ ಇರುತ್ತೆ. ಕೇವಲ ವಿವಾಹ ಅಂತಲ್ಲ, ಎನಿ ಕೈಂಡ್ ಆಫ್ ರಿಲೇಷನ್ಶಿಪ್, ನೀವು ಇಷ್ಟಪಟ್ಟವ್ರ ಜೊತೆ ಆಗಿರ್ಬೋದು, ನಿಮ್ಮ ಪ್ರೇಮಿಗಳ ಜೊತೆ ಆಗಿರ್ಬೋದು, ನಿಮಗೆ ಕಿರಿಕಿರಿ ಆಗೋ ಸಾಧ್ಯತೆ ಇರುತ್ತೆ. ಅದನ್ನು ಮಾತಿನಿಂದ ಬುದ್ಧಿವಂತಿಕೆಯಿಂದ ಬಗೆಹರಿಸ್ಕೊಳ್ಳಿ. ಎರಡನೇದಾಗಿ ಬಂದು ಎರಡನೇ ಮನೆ ಅಧಿಪತಿ ಬಂದು ನಾಲ್ಕನೇ ಮನೆ ಅಲ್ಲಿ ಇರೋದ್ರಿಂದ ಗೃಹ ನಿರ್ಮಾಣದ ಅವಕಾಶ ಆಗುತ್ತೆ. ನೀವು ಇಷ್ಟು ದಿನ ಮನೆ ಕಟ್ಟಬೇಕು ಅಂದ್ಕೊಂಡಿರ್ತೀರ, ಮನೆ ಮಾಡಬೇಕು ಅಂದ್ಕೊಂಡಿರ್ತೀರ, ಅದಕ್ಕೊಂದು ಅವಕಾಶ ಸಿಕ್ಕಿರಲ್ಲ. ಈ ವಾರದಲ್ಲಿ ಅವಕಾಶಗಳು ಹೆಚ್ಚಾಗಿರುತ್ತೆ. ಈ ಅವಕಾಶಗಳು ಬಹಳ ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದು ಮುಖ್ಯವಾಗಿರೋ ವಿಚಾರ ಏನಂತಂದರೆ, ಈ ಒಂದು ರಾಶಿಯಲ್ಲಿ ಹುಟ್ಟಿದಂಥವ್ರಿಗೆ ಅಷ್ಟಮದಲ್ಲಿ ಶನಿ ಇರೋದ್ರಿಂದ ಒಂದು ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಸಂಬಂಧಪಟ್ಟಂತೆ ಏನಾದರೂ ಡಿಸ್ಪ್ಯೂಟ್ ಇರ್ಬೋದು, ಕೋರ್ಟಲ್ಲಿ ಕೇಸ್ ನಡೀತಾ ಇರ್ಬೋದು, ಇನ್ನೊಂದಾಗಿರ್ಬೋದು, ಒಂದು ಅನುಕೂಲ ಆಗೋ ಸಾಧ್ಯತೆ ಇರುತ್ತೆ. 100% ಅಂತಲ್ಲ, ಈಗ ಒಂದು ಪ್ರಕಾರದ ಲಾಭ ಆಗೋ ಸಾಧ್ಯತೆಗಳು ಈ ರಾಶಿಯಲ್ಲಿ ಹುಟ್ಟಿದಂಥವ್ರಿಗೆ ಹೆಚ್ಚಾಗಿರುತ್ತೆ. ಒಂದು ancestral property any kind of ಡಿಸ್ಪ್ಯೂಟಲ್ಲಿ ಅವನಿಗೆ ಅನುಕೂಲ ಆಗೋ ಸಾಧ್ಯತೆ. ಅಷ್ಟಮದಲ್ಲಿ ಶನಿ, ಇದರಲ್ಲಿ ಒಂದು ರಿಸರ್ಚ್ ಇದೆ. ಈಗ ಅಷ್ಟಮದಲ್ಲಿ ಶನಿ ಇದ್ದಂಥವ್ರಿಗೆ ಆರೋಗ್ಯ ಭಾಳ ಚೆನ್ನಾಗಿರುತ್ತೆ. ಇದು ನಿಮಗೆ KS Charak ಅವರ ಪುಸ್ತಕದಲ್ಲಿ ಎಕ್ಸಾಂಪಲ್ ಚಾರ್ಟ್ಸ್ಗಳನ್ನ ಕೊಟ್ಟು ಹೇಳಿದ್ದಾರೆ ಅವರು. ನೀವು ಅಷ್ಟಮದಲ್ಲಿ ಶನಿ ಇದ್ದವನು ನಾನು ಕೂಡ ಅಬ್ಸರ್ವ್ ಮಾಡಿದ್ದೀನಿ, ಆರೋಗ್ಯ ಬಹಳ ಚೆನ್ನಾಗಿರುತ್ತೆ. ಇದು ಇಷ್ಟು ವಿಚಾರ ಆದರೆ, ಆಮೇಲೆ ಗೌರ್ಮೆಂಟಿಂದ ಬರುವಂಥ ಧನ ಯಾವ್ದಾದ್ರು ಸ್ಟಾಪ್ ಆಗಿದ್ರೆ ನಿಮ್ಗೆ ಸಿಗೋ ಸಾಧ್ಯತೆ, ಯಾವ್ದಾದ್ರು ಒಂದು ಹಣ ಬರೋದಿದ್ರೆ ಹಣ ಸಿಗಾಕೊಂಡಿದೆ ಬರೋ ಸಾಧ್ಯತೆ ಚೆನ್ನಾಗಿದೆ. ಆಮೇಲೆ ನೀವೇನಾದ್ರೂ ಫುಡ್ ರಿಲೇಟೆಡು ಆಹಾರಕ್ಕೆ ಸಂಬಂಧಪಟ್ಟಂತಹ ಬಿಸ್ನೆಸ್ಗಳನ್ನು ಮಾಡ್ತಾಯಿದ್ರೆ ನಿಮಗೆ ಖಂಡಿತ ಅನುಕೂಲ ಆಗುತ್ತೆ, ಲಾಭದಾಯಕವಾಗಿರುತ್ತೆ, ತುಂಬ ಪ್ರೋಗ್ರೆಸ್ನ ನೀವು ನೋಡ್ತೀರಾ. ಬಟ್ಟೆಗಳ ಬಿಸ್ನೆಸ್ನ ಮಾಡ್ತಿರೋರಿಗೆ ಅನುಕೂಲ ಆಗುತ್ತೆ, ಸಣ್ಣ ಸಣ್ಣ ಬಿಸ್ನೆಸ್ಗಳು ಮಾಡ್ತಿರೋ ಎಲ್ಲರಿಗೂ ಅನುಕೂಲ ಆಗೋ ಸಾಧ್ಯತೆ ಇರುತ್ತೆ. ಆಮೇಲೆ ಇನ್ನೊಂದೇನೆಂದರೆ, ಇರುವಂಥ ಜಾಬ್ನ ಬಿಟ್ಟು ಬಿಸ್ನೆಸ್ಗೆ ಏನಾದ್ರೂ ದೊಡ್ಡ ಮಟ್ಟದ ಒಂದು ಏನಾದರೂ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ ಅಲ್ಲೂ ಕೂಡ ದೊಡ್ಡ ಮಟ್ಟದ ಅವಕಾಶಗಳನ್ನು ನೀವು ನೋಡ್ತಾ ಇದ್ದೀರಿ. ಹಾಗೆ ಈ ರಾಶಿ ಫಲಗಳನ್ನು ನೋಡಿದಾಗ ಏನಾಗುತ್ತೆ ಅಂತ ಕೇವಲ ಇಂಡಿಕೇಶನ್ಸ್ ಮಾತ್ರ ನಾವು ನೋಡ್ತಾ ಇರ್ತೀವಿ. ಬಟ್ ಅಕ್ಯುರೇಟಾಗಿ ಈಗ ಮದುವೆ ಯಾವಾಗ ಅಂತ ಕೇಳಿರ್ತೀರ, ಮದುವೆ ಇಂಡಿಕೇಶನ್ ಕಾಣ್ತಾ ಇರುತ್ತೆ ರಾಶಿಯಲ್ಲಿ. ಬಟ್ ಇಂಡಿವಿಜುವಲ್ horoscope ನ ನೋಡಬೇಕು. ಇಂಡಿವಿಜುವಲ್ horoscope ನ ನೋಡಬೇಕಾದ್ರೆ ನಿಮ್ಮ ಬರ್ತ್ ಟೈಮ್ ಅದೇನಾ ಅಲ್ವಾ ಅಂತ ಫಸ್ಟು ಕನ್ಫರ್ಮ್ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ಚೇಂಜ್ ಆದರೆ ಲಗ್ನ ಚೇಂಜ್ ಆಗುತ್ತೆ, ನಾವು ಹೇಳಿದ್ದು ಸುಳ್ಳಾಗ್ಬಿಡುತ್ತೆ. ಒಂದು ಲಗ್ನ ಸರಿ ಮಾಡಬೇಕು. ಸರಿಯಾಗಿರೋ ಜ್ಯೋತಿಷಿ ಲಗ್ನವನ್ನು ಸರಿ ಮಾಡ್ತಾನೆ. ಲಗ್ನವನ್ನು ಸರಿ ಮಾಡಬೇಕು ಅಂದರೆ ನಿಮ್ಮ ಜೀವನದಲ್ಲಿ ನಡೆದಿರೋ ಬೇರೆ ಘಟನೆಗಳನ್ನ ಮ್ಯಾಚ್ ಮಾಡಬೇಕು. ಎರಡನೇದು ಬಂದು ಡಿವಿಷನಲ್ ಚಾರ್ಟ್ಸ್ನ ಯೂಸ್ ಮಾಡ್ತಾನೆ. ಈಗ ಮದುವೆಗೆ ಮುಖ್ಯವಾಗಿ ನವಾಂಶವನ್ನು ನೋಡಬೇಕು, ಅದನ್ನು ಕೂಡ ಗಮನಿಸಬೇಕಾಗುತ್ತೆ. ಮೂರನೇದಾಗಿ ನಾವೇನು ಮಾಡ್ತೀವಿ, ಹಸ್ತರೇಖೆಗಳನ್ನು ಕೂಡ ನಾವು ಗಮನಿಸ್ತೀವಿ. ಆಮೇಲೆ ಪ್ರಶ್ನೆಶಾಸ್ತ್ರ ನೋಡ್ತೀವಿ, ನಾಡಿ ಜ್ಯೋತಿಷವನ್ನು ಅಪ್ಲೈ ಮಾಡ್ತೀವಿ. ಎಲ್ಲ ಕಡೆಯಿಂದ ಯಾವ ಒಂದು ವಿಷಯಕ್ಕೆ ಅದು ಇಂಡಿಕೇಟ್ ಮಾಡುತ್ತೋ ಅವಾಗ ಅಕ್ಯುರೇಟಾಗಿ ಆ ಟೈಮ್ ಪೀರಿಯಡಲ್ಲಿ ಅದಾಗತ್ತೆ ಅಂತ ಹೇಳ್ಬೋದು. ಸುಮ್ಮನೆ ರಾಶಿನ ಹೇಳಬಾರದು. ಸೊ ಹೀಗಿದ್ದಾಗ ಆ ರೀತಿ ನಿಮ್ಮ ಜಾತಕನ ವಿಶ್ಲೇಷಣೆ ಮಾಡಬೇಕು ಅಂದರೆ ನೀವು ಭೈರವಿ ಆಸ್ಟ್ರೋಗೆ ಸಂಪರ್ಕ ಮಾಡಿ. ಇಲ್ಲಿ ನಾವು ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಿ ಸೈಂಟಿಫಿಕ್ ಆಗಿ ನಿಮಗೆ ನಾವು ಗೈಡೆನ್ಸ್ನ ಮಾಡ್ತೀವಿ. ಬಟ್ ಇಲ್ಲಿ ನಿಮಗೆ ಮ್ಯಾಜಿಕಲ್ ರೆಮಿಡೀಸ್ ಯಾವುದೂ ಇರಲ್ಲ. ಇಲ್ಲಿ ಭಾಳ ಸಿಂಪಲ್ ಆಗಿರುವಂಥ ರೆಮಿಡಿ, ಶ್ರದ್ಧೆ ಇಟ್ಟು ಮಾಡೋವ್ರಿಗೆ ಮಾತ್ರ ನಾವು ರೆಮಿಡೀಸ್ನ ಕೊಡ್ತೀವಿ. ನಮಸ್ಕಾರ.